ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ತಾಲೂಕು ದಂಡಾಧಿಕಾರಿ, ತಾಲೂಕ್ ತಹಶೀಲ್ದಾರ್ ಮಾಧ್ಯಮದವರ ಮೇಲೆ ದರ್ಪ ತೋರಿಸಿದ ವರ್ತನೆಯನ್ನ ಖಂಡಿಸಿದ ಆಮ್ ಆದ್ಮಿ ಪಕ್ಷದ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರು ಹಾಗೂ ತೆರಿಗೆ ಸಲಹೆಗಾರರಾದ ಆನಂದ್ ದೇವಾಡಿಗ. ಇತ್ತೀಚೆಗಷ್ಟೇ ಬಾಗಲಕೋಟೆ ಜಿಲ್ಲೆ ಬಾದಾಮಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಮಧ್ಯರಾತ್ರಿ ಕಚೇರಿಯಲ್ಲಿ ಹಾಜರಿದ್ದ Badami Tehsildar ಜೆಬಿ ಮಜ್ಜಗಿ ಹಾಗೂ ತಾಲೂಕ್ ಪಂಚಾಯತ್ ಇಒ ಹಾಗೂ ತಹಶೀಲ್ದಾರ್ ಕಾರ್ಯಾಲಯದ ಕೆಲವು ಸಿಬ್ಬಂದಿಯವರು ಹಾಜರಿದ್ದನ್ನ ಪ್ರಶ್ನಿಸಿದ ಮಾಧ್ಯಮದವರ ಮೇಲೆ ಕೋಪಗೊಂಡು ಏಕವಚನದಲ್ಲೇ ಅವರ ಮೇಲೆ ದರ್ಪ ತೋರಿರುವ ವರ್ತನೆಯನ್ನ ಆಮ್ ಆದ್ಮಿ ಪಕ್ಷದ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರು ಹಾಗೂ ತೆರಿಗೆ ಸಲಹೆಗಾರರಾದ ಆನಂದ್ ದೇವಾಡಿಗ ಅವರು ಖಂಡಿಸಿದ್ದಾರೆ. ವರದಿ ವೀರೇಶ್ ಎಸ್ ವಸ್ತ್ರದ, NEWS 26 KANNADA, ಬಾದಾಮಿ.
ನಮಸ್ಕಾರ. ಮೊನ್ನೆ ಒಂದು ದೃಶ್ಯಾವಳಿ ಬಂತು. ಆ ದೃಶ್ಯಾವಳಿಯಲ್ಲಿ ಬಾದಾಮಿಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ 12 ಗಂಟೆ ಸುಮಾರು ತಹಶೀಲ್ದಾರು ಹಾಗೂ ಬಾದಾಮಿ ತಾಲೂಕಿನ ಯುವ ಮತ್ತು ಕೆಲವು ಸಿಬ್ಬಂದಿಗಳು 12 ಗಂಟೆವರೆಗೂ ಕೆಲಸ ಕಾರ್ಯನಿರ್ವಹಿಸುತ್ತಿದ್ರು ಅಂತ. ಆವಾಗ ಒಂದು ಕೆಲವು ಮಾಧ್ಯಮದವರು ಹೋಗಿ ಅವರಿಗೆ ಪ್ರಶ್ನೆ ಮಾಡಿದ್ರು. ಪ್ರಶ್ನೆ ಅಂದ್ರೆ, ಸರ್ ಏನ್ ಮಾಡ್ತಾ ಇದ್ರಿ ಅಂತ ಒಂದು ಸಿಂಪಲ್ ಆಗಿ ಒಂದು ಕ್ವಶನ್ ಮಾಡಿದ್ರು. ಆ ಮಾಡಿದ ಕೂಡಲೇ ತಹಶೀಲ್ದಾರು ಸ್ವಲ್ಪ ಅವರ ವರ್ತನೆ ಹೇಗಿತ್ತಂದ್ರೆ ದರ್ಪದಿಂದ ಸ್ವಲ್ಪ ಬೈದಂತ ದೃಶ್ಯಾವಳಿಗಳನ್ನ ನಾನು ನೋಡಿದೆ. ಅದು ನೋಡಿದ್ರ ಮೇಲೆ ನನ್ನ ವೈಯಕ್ತಿಕ ಅಭಿಪ್ರಾಯ ಏನ್ ಹೇಳ್ಬೇಕಂತಂದ್ರೆ, ಅಲ್ಲಿ ಘಟನೆ ಏನ್ ನಡೆದಿದೆ ಅಂತ ನನಗೆ ಸಮಸ್ಯೆ ಗೊತ್ತಿಲ್ಲ. ಬಟ್ ಅಲ್ಲಿ ಒಬ್ಬ ಅಧಿಕಾರಿಯಾಗಿ ಅವರು ಆ ಥರ ದರ್ಪದಿಂದ ಮಾತಾಡಿದ್ದು ತಪ್ಪಾಗತ್ತಂತ ಇದನ್ನ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ನಾನು ಖಂಡಿಸ್ತೇನೆ. ಯಾಕಂದ್ರೆ ಅವರು ನನ್ನ ತಿಳಿದ ಪ್ರಕಾರ ಮಜ್ಜಿಗೆಯವರು ಒಂದು ಒಳ್ಳೆ ಸಜ್ಜನಿಕ ವ್ಯಕ್ತಿ. ಅವರು ಮಾಧ್ಯಮದವರಾಗ್ಲಿ ಯಾರೇ ಆಗಲಿ ಬಂದಾಗ ಅದೇ ಅವ್ರು ಅಲ್ಲಿ ಮಾಡ್ತಿರೋ ಕಾರ್ಯ ನಿರ್ವಹಿಸ್ತಿದ್ದಾಗ ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ, ಅಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ ಅಂತ ಅದು ಒಳ್ಳೆ ಹೆಮ್ಮೆ ಸಂಗತಿ. ಅದನ್ನ ಅವರು ಅದನ್ನ ಬಂದವರಿಗೆ ಸ್ವಲ್ಪ ಸೌಜನ್ಯದಿಂದ ಮಾತಾಡಿ ತಿಳಿಸಿ ಹೇಳಿದ್ರ ಮಾಧ್ಯಮದವರು ಇನ್ನೂ ಅವರಿಗೆ ಒಂದು ಒಳ್ಳೆ ಹೇಳ್ತಿದ್ರು ಅನ್ಸುತ್ತ. ಆದ್ರೆ ಅವ್ರ ನಡವಳಿಕೆ ನೋಡಿದ್ರೆ ಸ್ವಲ್ಪ ಏನಾಯ್ತು ಅಂತಂದ್ರ ಸ್ವಲ್ಪ ದರ್ಪದಿಂದ ಬೈದು ನೀವು ನಮ್ಮ ಕಾರ್ಯ ಅಡ್ಡಿಪಡಿಸ್ತೀರಿ ಅಂತ ಹೇಳಿ ಒಂದು ಮುಖಕ್ಕೆ ಪೇಪರ್ ಹೋಗಿದೆ ಅಂತೆಲ್ಲ ಹೀಗೆ ಮಾತಾಡಿದ್ದು ನಾನು ದೃಶ್ಯಾವಳಿ ನೋಡಿದ್ದೀನಿ. ಇದು ನಾವು ಖಂಡಿಸ್ತೀವಿ. ಆಮ್ ಆದ್ಮಿ ಪಾರ್ಟಿಯ ರಾಜ್ಯದ ಉಪಾಧ್ಯಕ್ಷನಾಗಿ, ಯುವ ಘಟಕದ ಉಪಾಧ್ಯಕ್ಷನಾಗಿ ನಾನು ಹೇಳೋದೇನಂದ್ರೆ, ನಮ್ಮ ಆಮ್ ಆದ್ಮಿ ಪಾರ್ಟಿಯವರು ಇಂತಹ ಅನುಚಿತ ಏನ ಕೆಟ್ಟದಿದ್ರೆ ನಾವು ಖಂಡಿಸ್ತೀವಿ. ಅದು ಯಾರೇ ಆಗಿರ್ಬೋದು. ನಾವು ಈ ಸರ್ ಅಂತಲ್ಲ, ನಾಳೆ ಮಾಧ್ಯಮದವರು ಅದು ತಪ್ಪಾಗಿದ್ರೆ ಅದು ತಪ್ಪೇ, ನಾವು ಖಂಡಿಸ್ತೀವಿ. ಆದ್ರೆ ನಮ್ಮ ಈಗ ದೃಶ್ಯಾವಳಿ ಪ್ರಕಾರ, ನನ್ನ ತಿಳಿದ ಪ್ರಕಾರ ಮಜ್ಜಿಗೆ ಸಾಹೇಬರು ಈ ತರ ವರ್ತನೆ ಮಾಡಬಾರ್ದು ಅಂತ ಹೇಳ್ತೀನಿ. ಅದು ಯಾವುದೇ ಅಧಿಕಾರಿ ಆಗಲಿ, ಅವರು ಮಾಧ್ಯಮದವರಾಗಲಿ, ಒಂದು ಸಾಮಾನ್ಯ ಪ್ರಜೆ ಆಗಲಿ ಬಂದಾಗ ಒಂದು ಸಿಂಪಲ್ ಆಗಿ ಒಂದು ನಡವಳಿಕೆಯಿಂದ, ಒಂದು ಸಭ್ಯತೆಯಿಂದ ಮಾತಾಡಿ ಅದು ಏನೇ ಇದ್ರೂ ಬಗೆಹರಿಸ್ಬೇಕು. ಈ ತರ ಮುಂದೆ ಆದ್ರೂ ತಮ್ಮ ದರ್ಪವನ್ನು ಯಾವುದೇ ಅಧಿಕಾರಿಗಳು ತೋರಿಸಬಾರ್ದು ಅಂತ ಕೇಳ್ಕೊಂಡು ಮಾತು ಮುಗಿಸ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.